ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದಿರೋ ನಂಗೆ ಗೊತ್ತಿಲ್ಲ. ನಾನು 32 ವರ್ಷ ಆಯ್ತು ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದಿರೋದು. ಹಾಗಾಗಿ ನೀವು 10 ಈಗ ಒಂದು 20-30 ವರ್ಷ ಮುಂಚೆ ಇಲ್ದೇ ಇರೋದು ಕಾನೂನು, ಈಗ ಕಾನೂನು ಬಂದು ನಾವು ಖಾಲಿ ಮಾಡ್ಬೇಕಂದ್ರೆ ಯಾರೇ ಇದ್ರೂ ಒಪ್ಕೊಳ್ಳಲ್ಲ ಸರ್ ಖಾಲಿ ಮಾಡ್ಕೊಂಡು ಹೋಗೋಕೆ.
ನಾವು ಸುಮಾರು 100 ವರ್ಷದಿಂದ ಇಲ್ಲೇ ಇದ್ದೀವಿ. ಯಾವುದೇ ಕಾರಣಕ್ಕೂ ಖಾಲಿ ಮಾಡೋಕ್ಕೆ ನಮ್ಮ ನಿವಾಸಿಗಳು ಒಪ್ಪಿಲ್ಲ, ಒಪ್ಪೋದು ಇಲ್ಲ. ಎಲ್ರಿಗೂ ಒಳ್ಳೇದು ಮಾಡೋಕ್ಕೆ ನೀವು ಬಂದಿದ್ದೀರಿ, ಆ ಒಳ್ಳೇದನ್ನ ದಯವಿಟ್ಟು ಇಲ್ಲೇ ಮಾಡಿಕೊಡಿ. ನಮಗೆ ಸೈಟ್ ಬೇಡ, ಆಲ್ರೆಡಿ ಎಲ್ರಿಗೂ ಮನೆ ಇದೆ, ಹಕ್ಕು ಪತ್ರ ಒಂದು ಕೊಡಿ ಸರ್, ಸಾಕು.
ಮಂಡ್ಯ ನಗರದ ಪೂರ್ವ ಭಾಗದ ತಮಿಳು ಕಾಲೋನಿ ಕೊಳಗೇರಿ ಪ್ರದೇಶದ ನಿವಾಸಿಗಳನ್ನು ಗೌರವಾನ್ವಿತ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ರಿಟ್ ಅರ್ಜಿ ಸಂಖ್ಯೆ 14537/2010 ಮತ್ತು ನ್ಯಾಯಾಂಗ ನಿಂದನಾ ಅರ್ಜಿ ಸಂಖ್ಯೆ CCC 1343/2018ರಲ್ಲಿ ನೀಡಲಾಗಿರುವ ಆದೇಶದಂತೆ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಮಂಡ್ಯ ನಗರದ ಚಿಕ್ಕಮಂಡ್ಯ ಸರ್ವೆ ನಂಬರ್ 507ರಲ್ಲಿ ರಾಜೀವ್ ಆವಾಸ್ ಯೋಜನೆಯಡಿ ನಿರ್ಮಿಸಿರುವ 576 ಮನೆಗಳಿಗೆ ಸ್ಥಳಾಂತರಿಸುವ ಸಂಬಂಧ ಶಾಸಕರಾದ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರ ಉಪಸ್ಥಿತಿಯಲ್ಲಿ ತಮಿಳು ಕಾಲೋನಿ ಕೊಳಗೇರಿ ಪ್ರದೇಶದ ನಿವಾಸಿಗಳೊಂದಿಗೆ ಸಭೆ ಜರುಗಿತು.
ನೀವು ಹೋಗಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯದಲ್ಲಿ ನೀವು ಹೋರಾಟ ಏನ್ ಮಾಡ್ತಾ ಇದ್ರಿ, ನ್ಯಾಯಾಲಯ ನಿಮ್ಮ ಪರ ಬಂದ್ರೆ ಹಕ್ಕುಪತ್ರವನ್ನ ನಿಮಗೆ ಒಳ್ಳೆ ಮನೆಯನ್ನ ಇಲ್ಲೇ ಕೊಟ್ಕೊಡೋದಕ್ಕೆ ನಮ್ಮ ಸರ್ಕಾರ, ನಾವು, ನಿಮ್ ಕೌನ್ಸಿಲರು, ನಿಮ್ MLA, ನಿಮ್ ನಗರಸಭೆ ಅಧ್ಯಕ್ಷ, ನಿಮ್ ಮೂಡ ಅಧ್ಯಕ್ಷರು, DC ಅವರು ಎಲ್ಲ ರೆಡಿ ಇದೆ. ಏನ್ ಸರ್?
ಮಾನ್ಯ ನ್ಯಾಯಾಲಯದಲ್ಲಿ ಆದೇಶ ಇರತಕ್ಕಂಥದ್ದು ಸ್ಥಳಾಂತರ ಮಾಡುವುದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಬೇಕು ಅಂತ ಇದೆ. ನಾವು ಸ್ಥಳಾಂತರ ಮಾಡ್ತಾ ಇಲ್ಲ. ಆದರೆ ಸ್ಥಳಾಂತರ ಮಾಡುವ ಸಂಬಂಧವಾಗಿ ಪೂರ್ವಭಾವಿಯಾಗಿ ಕೆಲವು ನಿಯಮಗಳಲ್ಲಿ, ಕೆಲವು ಮಾರ್ಗಸೂಚಿಗಳ ಪ್ರಕಾರ ನಾವು ಕೆಲವು ಪ್ರಕ್ರಿಯೆಗಳನ್ನ ಮಾಡಬೇಕಾಗತ್ತೆ. ಮೊದಲು ಸರ್ವೆ ಮಾಡಬೇಕು, ಪಟ್ಟಿ ತಯಾರಿಸಬೇಕು, ಅದನ್ನ ಪ್ರಚುರಪಡಿಸ್ಬೇಕು, ಆಕ್ಷೇಪಣವನ್ನ ಆಹ್ವಾನಿಸ್ಬೇಕು, ಅದನ್ನ ಸಮಿತಿನಲ್ಲಿ ಅನುಮೋದನೆಗೆ ಇಡಬೇಕು. ಇವೆಲ್ಲ ಪ್ರಕ್ರಿಯೆ ಕೂಡ ತನ್ನದೇ ಆದಂತ ಸಮಯಾವಕಾಶಗಳು ಇರುತ್ತೆ. ಆ ಸಮಯದ ಅರಿವು ತಮಗೂ ಇರಲಿ ಅಂತ ನಾನು ವಿನಂತಿಸ್ಕೊಳ್ತೇನೆ. ಹಾಗಾಗಿ ನ್ಯಾಯಾಲಯದ ಆದೇಶ ಏನಿದೆ ಅದ್ರ ಬಗ್ಗೆ ಏನು ಕಾನೂನು ಪ್ರಕಾರ ಪ್ರಕ್ರಿಯೆಗಳಾಗಬೇಕು, ಅದಾಗ್ಲಿ. ನೀವು ಪಾರ್ಟಿ ಇದ್ದೀರಾ, ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅವರು ಕೂಡ ಅದರಲ್ಲಿ ಪಾರ್ಟಿ ಇದ್ದಾರೆ, ಅವರಿಗೆ ಡೈರೆಕ್ಷನ್ಸ್ ಇದೆ ತಾತ್ಕಾಲಿಕವಾಗಿ ಸ್ಥಳಾಂತರ ಮಾಡೋದು ಬೇಡ ಅಂತೇಳಿ. ಅವರು ಕೂಡ ಅಡ್ವೊಕೇಟ್ನ ನೇಮಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಮುಂದಿನ ಹಿಯರಿಂಗ್ ಸಂದರ್ಭದಲ್ಲಿ ಅವ್ರ ಮನವಿ ಏನಿದೆ ಅವ್ರ ಮನವಿ ಮಾಡ್ತಾರೆ. ಬಟ್ ನಾವು ನಿಮಗೆ ಮನವಿ ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ಮೊದಲು ಸರ್ವೆ ಆಗಿ ಆ ಒಂದು ಪಟ್ಟಿ ತಯಾರು ಮಾಡ್ಲಿಕ್ಕೆ ಅವಕಾಶ ಕೊಡಿ, ಒಂದನೇದು. ಎರಡನೇದಾಗಿ ನ್ಯಾಯಾಲಯದಲ್ಲಿ ಏನೋ ಅವರು ತಡೆಯಾಜ್ಞೆ ತೆರವುಗೊಳಿಸ್ಲಿಕ್ಕೆ ಏನು ಕ್ರಮ ಕೈಗೊಳ್ಳಬೇಕು ಕ್ರಮ ಕೈಗೊಳ್ತಾರೆ. ನಂತರ ತಾವೆಲ್ಲರೂ ಕೂಡ ಸಹಕರಿಸಿ ನಿಮಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡುವಂತ ಜವಾಬ್ದಾರಿ ನಮ್ದೆಲ್ಲ ಆಗಿದೆ.
ಸಭೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಮೂಡಾ ಅಧ್ಯಕ್ಷರಾದ ನಜೀಂ, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಪೌರಾಯುಕ್ತರಾದ ಕೃಷ್ಣಮೂರ್ತಿ, bjp ನಗರಾಧ್ಯಕ್ಷ ವಸಂತಕುಮಾರ್, ಸ್ಲಂ ಬೋರ್ಡ್ ಅಧಿಕಾರಿಗಳು ಹಾಜರಿದ್ದರು. ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.